ಹಾಯ್ ಎಲ್ರಿಗೂ ನಮಸ್ಕಾರ ನಾನು ವಿಜಯ್ ಕುಮಾರ್ ಸಿ ಆರ್ ಚಿಕ್ಕಮಗಳೂರಿಂದ ಬಿಡು ಮನಸ್ಸಿನ ಕದವನ್ನು ಬೇಗ, ಹೊರಗೆ ಉಳಿಯಲಿ ಎಲ್ಲ ಮುಚ್ಚಿ ಸೋತು ಕದವನ್ನು ಬೇಗ ಉಲ್ಲ ಜಗವೆ ಸೋತು ಬಿಚ್ಚಿ ಬಿಡುಬಚ್ಚಿಟ್ಟ ಮಾತಿಲ್ಲವೊಮ್ಮೆ ಬಿಚ್ಚಿ ಬಿಡುಬಚ್ಚಿಟ್ಟ ಮಾತಿಲ್ಲವೊಮ್ಮೆ ಹೃದಯ ಕೇಳಲಿ ಈಗ ಬಳಿಯ ಕೋತು ಹೃದಯ ಕೇಳಲಿ ಈಗ ಬಣಿಯ ಕೋತು ಮುಚ್ಚಿಬಿಡು ಮನಸ್ಸಿನ ಕದವನ್ನು ಬೇಗ ಹೊರಗೆ ಉಳಿಯಲಿ ಎಲ್ಲ ಜಗವೆ ಮೆಚ್ಚಿಸುವ ಹಂಗಿಲ್ಲ ವಂಚನೆಯ ಸೋಂಕಿಲ್ಲ ತನ್ನ ಹಮ್ಮನು ಮೆರೆಸು ಹಂಬಲವೂ ಇಲ್ಲ ಮೆಚ್ಚಿಸುವ ಹಂಗಿಲ್ಲ ವಂಚನೆಯ ಸೋಂಕಿಲ್ಲ ತನ್ನ ಹಮ್ಮನು ಮೆರೆಸು ಹಂಬಲವೂ ಇಲ್ಲ ಯಾರ ಕಿಚ್ಚಿಗೆ ಯಾರೋ ಬೀಸಿದ ಕಲ್ಲಿಗೆ ಯಾರ ಕಿಚ್ಚಿಗೆ ಯಾರೋ ಬೀಸಿದ ಕಲ್ಲಿಗೆ ಎದೆಗೊಳವು ಕದಡುವ ಭಯವೂ ಇಲ್ಲ ಎದೆಗೊಳವು ಕದಡುವ ಭಯವೂ ಇಲ್ಲ ಮುಚ್ಚಿಬಿಡು ಮನಸ್ಸಿನ ಕದವನ್ನು ಬೇಗ ಹೊರಗೆ ಉಳಿಯಲಿ ಎಲ್ಲ ಜಗವೆ ಸೋತು ನಿನ್ನೊಂದಿಗಿರು ಮೀನು ಮರೆತು ಹೋಗಲಿ ಹಾಡು ಮೌನವಿಲ್ಲದೆ ಇಲ್ಲ ಹೊಸತು ಹುಟ್ಟು ನಿನ್ನೊಂದಿಗಿರು ಮೀನು ಮರೆತು ಹೋಗಲಿ ಹಾಡು ಮೌನವಿಲ್ಲದೆ ಇಲ್ಲ ಹೊಸತು ಹುಟ್ಟು ಕೋಶದೊಳಗೆ ಕೂತು ಕಾಯುವ ಸಹನೆಗೆ ೊಳಗೆ ಕೂತು ಕಾಯುವ ಸಹನೆಗೆ ದಕ್ಕುವುದು ಚಿಕ್ಕೆಯ ಹಾರುವ ಗುಟ್ಟು ದಕ್ಕುವುದು ಚಿಕ್ಕೆಯ ಹಾರುವ ಗುಟ್ಟು ಮುಚ್ಚಿಬಿಡು ಮನಸ್ಸಿನ ಕದವನ್ನು ಬೇಗ ಉಳಿಯಲಿ ಎಲ್ಲ ಜಗವೆ ಸೋತು ಮುಚ್ಚಿಬಿಡು ಮನಸ್ಸಿನ ಕದವನ್ನು ಬೇಗ ಹೊರಗೆ ಉಳಿಯಲಿ ಎಲ್ಲ ಜಗವೆ ಸೋತು ಬಿಚ್ಚಿಬಿಡು ಬಚ್ಚಿಟ್ಟ ಮಾತಿಲ್ಲವೊಮ್ಮೆ ಬಿಚ್ಚಿಬಿಡು ಬಚ್ಚಿಟ್ಟ ಒಮ್ಮೆ ಹೃದಯ ಈಗ ಬಳಿಯ ಕೂತು ಹೃದಯ ಕೇಳಲೀಗ ಬಳಿಯೇ ಕೂತು ಮುಚ್ಚಿಬಿಡು ಮನಸ್ಸಿನ ಕದವನ್ನು ಬೇಗ ಹೊರಗೆ ಉಳಿಯಲಿ ಎಲ್ಲ ಜಗವೆ ಸೋತು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್